Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತ ಹೇಳ್ಕೊತ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಆರಂಭ ಮಾಡ್ಕೋದನು. ಸ್ವಾಮಿ ಭಕ್ತರು ಎಲ್ಲರೂ ಸ್ವಾಮಿ ಸೇವೆಯನ್ನು ಆರಂಭ ಮಾಡಿದಿರಿ, ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡ್ಕೋದಾರ ಅಂತ ಭಾವಿಸ್ಕೋದನು. ಮನೆ ಅಂದ ಕೂಡಲೇ ಅನೇಕ ವಾದ ವಿವಾದಗಳು ಇರ್ತಾವೆ. ಆದ್ರೆ ಕೆಲವೊಂದು ಸಲ ನಮ್ಮ ಮನ್ಯಾಗ ಇರುವಂಥ ಪರಿಸ್ಥಿತಿ ಅಥವಾ ನಮ್ಮ ಮನೆಗೆ ಬರಬಾರ್ದಪ್ಪ ಅನ್ನೋ ಹಿಂಗೆ ನಮ್ಮ ಮನಸ್ಥಿತಿ ಬರ್ತೈತಿ. ಯಾಕಂದ್ರೆ ಸಣ್ಣ ಪುಟ್ಟ ವಿಷಯವೂ ಕೂಡ ದೊಡ್ಡ ದೊಡ್ಡ ಜಗಳ ಆಗಲಿ ಅಥವಾ ಮನ್ಯಾಗ ಸತತವಾಗಿ ಕಿರಿಕಿರಿ ಆಗಲಿ, ಒಬ್ರು ನೋಡ್ರೆ ಒಬ್ರು ಆಗೋದಿಲ್ಲ, ಅಥವಾ ಮಕ್ಕಳಾಗಲಿ ಮನ್ಯಾಗಿರುವಂಥ ಸದಸ್ಯರಾಗಲಿ ಒಂದು ರೀತಿ ಮನ್ಯಾಗಿನ ವಾತಾವರಣ ಅಶಾಂತಿ ವಾತಾವರಣ ಆಗೈತಿ. ಇಂಥ ಒಂದು ಪರಿಸ್ಥಿತಿಯಾಗ ಯಾವ ರೀತಿ ನಾವು ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಬೇಕು ಅಂದ್ರೆ ಅತ್ಯಂತ ಪ್ರಭಾವಿ ಉಪಾಯನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಉಪಾಯ ಏನೈತಿಲ್ಲ ಖಂಡಿತವಾಗಿ ನೀವು ಮಾಡಿ ನೋಡಿರಿ. ನಿಮ್ಮ ಮನ್ಯಾಗ ಯಾವುದೇ ಒಂದು ಕಿರಿಕಿರಿ ಐತಿ, ಒಂದು ಮನ್ಯಾಗ ಏನೋ ಒಂದು ಸಣ್ಣ ಪುಟ್ಟ ವಿಷಯದ ಮ್ಯಾಗ ಕೂಡ ಇಷ್ಟು ಜಗಳ ಆಡ್ತಾರೆ, ಅಥವಾ ಗಂಡ ಹೆಂಡತಿ ನಡಕ್ಕೆ ಹೊಂದಾಣಿಕೆ ಇಲ್ಲ, ಅಥವಾ ಮನ್ಯಾಗ ಇದ್ದರ ಸಂದ ಇದ್ದ ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲ. ಮನೆ ಅಂದ ಕೂಡಲೇ ಸಹಜ ವಾದ ವಿವಾದಗಳು ಆಗ್ತಾವೆ. ಕೆಲವೊಂದು ಸಲ ವಾದ ವಿವಾದಗಳು ಉಪಕ್ಕ ಅಂದ್ರೆ ಒಂದು ನಾವೆಲ್ಲ ಬಿಟ್ಟಪ್ಪ ಮನೆ ಬಿಟ್ಟು ಹೋಗ್ಬೇಕನ್ನೋ ಒಂದು ಪರಿಸ್ಥಿತಿ ಕೆಲವೊಂದು ಸಲ ಅಂಥ ಪರಿಸ್ಥಿತಿ ಅಂಥ ಘಟನೆಗಳು ಕೂಡ ಕ ನಡೆದ ನೋಡಿದೇನು. ಅದೇ ರೀತಿ ಇವತ್ತು ನಾನು ನಿಮಗೆ ಒಂದು ಸಣ್ಣ ಶ ಸೇವೆಯನ್ನು ಶೇರ್ ಮಾಡ್ಕೋತೇನೆ. ಈ ಸೇವೆಯನ್ನು ಖಂಡಿತವಾಗಿ ನೀವು ಯಾರ ಮನ್ಯಾಗ ಏನೋ ತ್ರಾಸಿದ್ರೂ ಕೂಡ ಈ ಒಂದು ಸಣ್ಣ ಸೇವೆಯನ್ನು ಮಾಡಿ ನೋಡಿರಿ. ನಿಮಗೂ ಕೂಡ ಇದರಿಂದ ಅತ್ಯಂತ ಒಂದು ಎರಡು ಮೂರು ದಿವ್ಸನಾಗ ಈ ಥರ ಒಂದು ಪ್ರಭಾವ, ಈ ಥರ ಒಂದು ಈ ಸೇವೆಯ ರಿಸಲ್ಟ್ ನಿಮ್ಗೆ ಗೊತ್ತಾಗ್ತೈತಿ. ಹಾಗಾದರೆ ಬನ್ನಿ ಯಾವ ಯಾವ್ದು ಆ ಸೇವೆ ಅಂತ. ನಾವು ಸ್ವಾಮಿ ಭಕ್ತರ ಅಂದ್ಕೂಡಲೇ ನಮ್ಮ ಮನ್ಯಾಗ ಸ್ವಾಮಿ ಮಹಾರಾಜರ ಅಧಿಷ್ಠಾನ ಅಂತೂ ಪ್ರತಿಯೊಬ್ಬರು ನಾವು ಮಾಡಿರ್ತೇವೆ. ಯಾವಾಗ ನಾವು ಸ್ವಾಮಿ ಸೇವೆದಾಗ ಬರ್ತೇವೆ, ಯಾವಾಗ ನಮ್ಗೆ ಸ್ವಾಮಿ ಸೇವೆದ ಪ್ರಚ ಅನುಭವ ಆಗ್ತೈತಿ ಅಥವಾ ಸ್ವಾಮಿ ಸೇವೆದ ನಮಗೆ ಪರಿಚಯ ಆಗ್ತೈತಿ, ಅವಾಗಿಂದ ನಾವು ಸ್ವಾಮಿ ಮಹಾರಾಜರ ನಮ್ಮ ಮನ್ಯಾಗಿನ ಒಬ್ಬರ ಗುರು ಹಿರಿಯರ ಅಥವಾ ನಮ್ಮ ಮನ್ಯಾಗಿನ ಒಬ್ಬ ಹಿರಿಯ ವ್ಯಕ್ತಿ ಅಂತೇಳಿ ಸ್ವಾಮಿ ಮಹಾರಾಜರ ಅಧಿಷ್ಠಾನ ನಾವು ನಮ್ಮ ಮನ್ಯಾಗ ಮಾಡಿರ್ತೇವೆ. ಅದೇ ರೀತಿ ಈ ಪ್ರತಿದಿನ ಅಂದ್ರೆ ಈ ಒಂದು ಸೇವೆಯನ್ನು ಇಪ್ಪತ್ತೊಂದು ದಿನ ಮಾಡೋದೈತಿ. ಇಪ್ಪತ್ತೊಂದು ದಿನ ಅಂದ್ರೆ ಇವತ್ತು ಆರಂಭ ಮಾಡಿರಿ ಅಥವಾ ನೀವು ವಿಡಿಯೋ ಯಾವಾಗ ನೋಡ್ತೀರಿ ನೋಡ್ರಿ ಅವಾಗ ಮಾಡಿರಿ ಆರಂಭ. ಇಪ್ಪತ್ತೊಂದು ದಿನದ ಸಂಕಲ್ಪ ಮಾಡೋದೈತಿ. ಸಂಕಲ್ಪ ಯಾವ ರೀತಿ ಮಾಡೋದು ಅನ್ನೋದು ಕೂಡ ನಾ ವಿಡಿಯೋ ಹಾಕಿದ್ದೀನಿ. ಇಪ್ಪತ್ತೊಂದು ದಿನ ಸ್ವಾಮಿ ಮಹಾರಾಜರಿಗೆ ನೀವು ಈ ಸೇವೆಯನ್ನು ಮಾಡ್ಕೋದೇನು ಸಂಕಲ್ಪಯುಕ್ತ ಈ ಸೇವೆಯನ್ನು ಮಾಡೋದೈತಿ. ಹಾಗಾದ್ರೆ ಮೊದಲನೇದಾಗಿ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾವಾಗ ಎನಿ ಟೈಮ್ ಕೂಡ ಈ ಸೇವೆಯನ್ನು ಮಾಡ್ಬೋದು. ನೀವು ಸ್ವಾಮಿ ಮಹಾರಾಜರ ಮುಂದೆ ಕೂತ ಸ್ವಾಮಿ ಮಹಾರಾಜರ ನಿಮ್ಮ ಅಧಿಷ್ಠಾನ ಜಗಲಿ ಮ್ಯಾಗ ಐತಿ ಅಥವಾ ನೀವು ಎಲ್ಲೇ ಒಂದು ಫೋಟೋ ಹಚ್ಚಿ ಇದು ಮಾಡಿದ್ರು ಪೂಜೆ ಮಾಡಿದ್ರು ಅಲ್ಲಿ ಸ್ವಾಮಿ ಮಹಾರಾಜರ ಮುಂದೆ ಕೂತ ಒಂದು ಎರಡು ಉದ್ಬತ್ತಿಯನ್ನು ಹಚ್ಚೋದೈತಿ. ನೀವು ಆಯ್ ನಿಮ್ಮ ಮನ್ಯಾಗ ಯಾವ ಉದ್ಬತ್ತಿ ಯೂಸ್ ಮಾಡ್ತಿಲ್ಲ, ಉದ್ಬತ್ತಿ ಅಂದ್ರೆ ಉದ್ಕಡಿ ಯಾವ ಇರ್ತಾವೆ ಆ ಉದ್ಬತ್ತಿಯನ್ನು ಹಚ್ಚಿ ಒಂದು ಗ್ಲಾಸ್ ನೀರನ್ನು ತಗೋದೈತಿ. ಒಂದು ಗ್ಲಾಸ ಅಥವಾ ಒಂದು ಸಣ್ಣ ಚರ್ಗಿ ಆ ಗ್ಲಾಸ್ ನೀರನ್ನು ಅದ್ರ ಮ್ಯಾಗ ನಿಮ್ಮ ಬಲಗೈ ಇಟ್ಟ ಆ ಉದುಕಡಿ ಸಂಪೂರ್ಣ ಏನಿರ್ತಾವಲ್ಲ ಸಂಪೂರ್ಣ ಉದುಕಡಿ ಉರಿತಕ ನಿಮ್ಗೆ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರದ ಪಠಣೆ ಮಾಡೋದೈತಿ. ಸಂ ನೀವು ಯಾವಾಗ ಈ ಸೇವೆನ ಮನಸ್ದಾಗ ಒಂಚೂರು ಡೌಟ್ ಇಲ್ದ ಯಾವುದೇ ಒಂದು ಕಾರ್ಯ ಆಗಲಿ ಯಾವುದೇ ಒಂದು ಸೇವೆ ಆಗಲಿ ನಾವು ಪೂರ್ಣ ವಿಶ್ವಾಸ ಇಟ್ಟು ಯಾವಾಗ ಮಾಡ್ತೇವಲ್ಲ ಖಂಡಿತವಾಗಿ ಆ ಸೇವೆದ ಆ ಕಾರ್ಯದಾಗ ಯಶಸ್ಸು ಅನ್ನೋದು ಸಿಗ್ತೈತಿ. ಒಂದು ಮನಸ್ದಾಗ ಒಂದು ಎಳ್ಳಷ್ಟು ಸಂಶಯ ಇಟ್ಕೊಳ್ದೆ ನೀವು ನನ್ನ ಈ ಕಾರ್ಯ ನನ್ನ ಈ ಸೇವೆ ಸ್ವಾಮಿ ಮಹಾರಾಜರ ಸಮರ್ಪಣೆ ಆತೈತಿ, ನನ್ನ ಮನ್ಯಾಗಿರುವಂಥ ಕಿರಿಕಿರಿ ಎಲ್ಲ ಒಂದು ಕಿಟಕಿಟಿ ಎಲ್ಲ ದೂರ ಆಗಿ ನಮ್ಮ ಮನ್ಯಾಗ ಸುಖ ಶಾಂತಿ ನೆಲೆಸ್ತೈತಿ. ಪ್ರತಿಯೊಬ್ಬರು ಸದಸ್ಯರ ಸಂತೋಷದಿಂದ ಆನಂದದ ನಮ್ಮ ಕೆಲಸದಾಗ ಪ್ರತಿಯೊಬ್ಬರು ಒಂದು ಸುಖಿ ಕುಟುಂಬ ಆಗ್ತೈತೆ ಅಂತೇಳಿ ನೀವು ಭಾವನೆ ಇಟ್ಕೊಂಡು ಯಾವಾಗ ಸೇವೆ ಮಾಡ್ತಿರಲ್ಲ ಖಂಡಿತವಾಗಿ ನಿಮ್ಗೆ ಒಂದೇ ದಿವ್ಸದಾಗ ಕೂಡ ರಿಸಲ್ಟ್ ಬರ್ಬೋದು. ನೀವು ಆ ಸಂಪೂರ್ಣ ಉದ್ಬತ್ತಿ ಉರಿತಕ್ಕ ನೀವು ಶ್ರೀ ಸ್ವಾಮಿ ಸಮರ್ಥ ಆ ನೀರನ್ನು ನೋಡ್ಕೋತ ಅಥವಾ ನೀವು ಸ್ವಾಮಿ ಮಹಾರಾಜರ ಮುಂದೆ ಕೂತ ಸ್ವಾಮಿ ಮಹಾರಾಜರ ಫೋಟೋವನ್ನು ನೋಡ್ಕೋತ ಶ್ರೀ ಸ್ವಾಮಿ ಸಮರ್ಥ ಸಂಪೂರ್ಣ ಉದುಬತ್ತಿ ಎರಡು ಅಥವಾ ಎರಡು ಅಥವಾ ಎರಡು ಉದುಬತ್ತಿ ಸಂಪೂರ್ಣ ಉರಿತಕ್ಕ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರದ ಪಠಣೆ ಮಾಡಿ ಯಾವಾಗ ಆ ಉದ್ಬತ್ತಿ ಸಂಪೂರ್ಣ ಆಗ್ತೈತಿ ಉರಿತೈತಿ ಅವಾಗ ಅದ್ರಿಂದ ಒಂದು ಸ್ವಲ್ಪ ವಿಭೂತಿ ಅದು ಬಿದ್ದಂಥ ರಕ್ಷೆ ಏನಿರ್ತೈತಿ ಅದನ್ನು ನಾವು ಈ ನೀರಿನ್ಯಾಗ ನೀವು ಹಾಕಿ ನಿಮ್ಮ ಮನ್ಯಾಗಿರುವ ಪ್ರತಿಯೊಬ್ಬರಿಗೂ ಸದಸ್ಯ ಕೊಡ್ಬೋದು. ಆದರೆ ನಾವು ಈಗ ನಾವು ಈ ರೀತಿ ಉದುಕಡೆ ಹಾಕಿ ಈ ರೀತಿ ಸೇವಾ ಮಾಡಿ ಕೊಡ್ಕೋತಂದ್ರೆ ಮನ್ಯಾಗಿರುವಂಥ ವ್ಯಕ್ತಿಗಳ ಮನಸ್ಸಾಗ ವಿಚಾರಗಳು ಬೇರೆ ಬರ್ತಾವೆ. ಆ ರೀತಿ ಇತ್ತಂದ್ರೆ ನೀವು ಗಪ್ಚುಪ್ ಯಾರಿಗೇ ಗುರ್ತಿಲ್ಲ ನೀವು ಮನ್ಯಾಗ ಏನು ನೀರು ಕುಡಿಯುವಂಥ ನೀರು ಕುಡಿಯೋ ನೀರು ತುಂಬಿಡುವಂಥ ಹಂಡೆ ಆಗಲಿ ಅಥವಾ ಏನೋ ಒಂದು ಕೊಡದಾಗ ಈ ಥರ ತುಂಬಿಟ್ಟಿರ್ತಿರಲ್ಲ ಅದ್ರಾಗ ನೀವು ಹಾಕಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿ ನೀವು ಆ ಎಲ್ಲಿ ಪ್ರತಿಯೊಬ್ಬರು ಮನ್ಯಾಗ ನೀರು ಕುಡಿಯೋಂಗೆ ನೋಡ್ಕೋಬೇಕು. ಕೆಲವೊಂದು ಸಲ ನಾವು ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ನೀರದ ಹಂಡೆಯನ್ನು ಚೇಂಜ್ ಮಾಡ್ತೇವೆ, ಆದ್ರೆ ಸಂಪೂರ್ಣ ನೀರು ಆಗೋ ತನಕ ಆ ನೀರನ್ನು ನೀವು ಇದನ್ನ ಚೇಂಜ್ ಮಾಡಬಾರ್ದು. ಅಥವಾ ನೀವು ಎಲ್ಲರ್ಕಿಂತ ಬೆಸ್ಟ್ ಅಂದ್ರೆ ಒಂದು ಗ್ಲಾಸ್ದಾಗ ಆ ಉದ್ಬತ್ತಿ ರಕ್ಷೆ ಹಾಕಿ ಪ್ರತಿಯೊಬ್ರಿಗೂ ಕುಡಿಗೆ ಕೊಡಿರಿ. ಇದರಿಂದ ಮನ್ಯಾಗಿರುವಂಥ ಪ್ರತಿಯೊಬ್ಬರು ಮನಸ್ಸಾಗಿರುವಂಥ ನೆಗರಿ ನೆಗೆಟಿವ್ ಎನರ್ಜಿ ಆಗಲಿ, ಪ್ರತಿಯೊಬ್ಬರು ಮನ್ಯಾಗ ಒಂದು ಅಶಾಂತಿ ವಾತಾವರಣ ಕಿರಿಕಿರಿ ವಾತಾವರಣ ಏನಿರ್ತೈತಿಲ್ಲ ಖಂಡಿತವಾಗಿ ಪ್ರತಿಯೊಬ್ಬರು ಮನ್ಯಾಗ ವ್ಯಕ್ತಿಯ ಸ ನಡವಳಿಕೆದಾಗ ಬದಲಾವಣೆ ಆಗ್ತೈತಿ. ಖಂಡಿತವಾಗಿ ಈ ಒಂದು ಉಪಾಯ ಮಾಡಿ ನೋಡಿರಿ. ಮನ್ಯಾಗ ಯಾವುದೇ ಒಂದು ಹೆ ಮಕ್ಕಳು ಮಾತು ಕೇಳೋಲ್ಲ ಅಥವಾ ಗಂಡ ಹೆಂಡತಿ ಮಾತು ಕೇಳೋಲ್ಲ ಅಂದ್ರೆ ಪ್ರತಿಯೊಬ್ರಿಗೂ ಹೆಂಡತಿ ಪ ಅನಿಸ್ತೈತಿ ನನ್ನ ಗಂಡ ಒಳ್ಳೇದಾಗಲಿ, ಅವ್ರ ಆರ್ಥಿಕ ಅಭಿವೃದ್ಧಿ ಆಗಲಿ, ಅವ್ರ ಕೆಲಸದಾಗ ಅಭಿವೃದ್ಧಿ ಆಗಲಿ, ಒಳ್ಳೆಯದಸ್ಕೂಲ್ ಅನೇಕ ಉಪಾಯಗಳು ಸಲಹೆಗಳನ್ನು ಕೂಡ ನೀಡ್ತಿರ್ತಾರೆ. ಆದ್ರೆ ಕೇಳುವಂಥ ಪರಿಸ್ಥಿತಿ ಯಾರ್ದು ಇರೋಲ್ಲ. ಅಂಥ ಟೈಮ್ದಾಗ ನೀವು ಈ ಒಂದು ಉಪಾಯವನ್ನು ಮಾಡಿ ನೋಡಿರಿ, ಖಂಡಿತ ನಿಮಗೆಲ್ಲರಿಗೂ ಈ ಉಪಾಯದಿಂದ ಒಂದು ಉತ್ತಮವಾದ ರಿಸಲ್ಟ್ ಸಿಗ್ತೈತಿ. ಸ್ವಾಮಿ ಮಹಾರಾಜರ ಆಶೀರ್ವಾದ ಕೂಡ ಸದಾ ನಿಮ್ಮ ಜೊತೆ ಇರ್ತೈತಿ ಅಂತ ಭಾವಿಸ್ಕೊದೇನೆ. ಈ ಮಾಹಿತಿ ಇಷ್ಟ ಆದರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸ ನೋಡೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಪ್ಪತ್ತೊಂದು ದಿವ್ಸ ಮಾಡೋದೈತಿ, ಅತ್ಯಂತ ಪ್ರಭಾವಿ ಸೇವೆ ಐತಿ, ಭಾಳ ಇಲ್ಲ, ಎನಿ ಟೈಮ್ ಕೂಡ ನೀವು ಮಾಡ್ಬೋದು. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಎನಿ ಟೈಮ್ ಮಾಡೋದೈತಿ. ಎರಡು ಉದ್ಬತ್ತಿ ಹಚ್ಚಿ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರದ ಜಪ ಮಾಡಿ ಒಂದು ಗ್ಲಾಸ್ ನೀರ್ದಾಗ ಆ ಉದ್ಬತ್ತಿ ರಕ್ಷೆ ಹಾಕಿ ಮನ್ಯಾಗಿರುವ ಪ್ರತಿಯೊಬ್ಬರು ಸದಸ್ಯರಿಗೆ ಆ ನೀರನ್ನು ಕುಡಿಕ ತೀರ್ಥ ರೂಪದಾಗ ಕೊಡೋದೈತಿ. ಇಷ್ಟು ಪ್ರಭಾವಿ ಸೇವೆ ಐತಿಲ್ಲ, ಖಂಡಿತವಾಗಿ ನೋಡಿ ನೋಡಿರಿ, ಮಾಡಿ ನೋಡಿರಿ. ನೀವೇ ನಂಗೆ ಕಮೆಂಟ್ ಮ್ಯಾಗ ಹಾಕ್ತೀರಿ ಯಾವ ರೀತಿ ಬದಲಾವಣೆ ಆಗೈತೆ ಅನ್ನೋದು. ಇವತ್ತಿನ ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ.